ಈಗ ಪ್ರಜ್ವಲ್ ನನಗೆ ಪಾರ್ಟಿಯಿಂದ ಹೊರಗೆ ಹಾಕಿದ್ರು ಅಂತ ದೇವೇಗೌಡರು ಹೇಳಿದ್ರು. ಏನ್ ಪ್ರಯೋಜನ? ಬಸ್ರಿ ಆದ್ಮೇಲೆ ಹೊರಗೆ ಹಾಕಿದ್ರೆ ಮಗು ಯಾರದ್ದು? ಯಾಕೆ ಪ್ರಜ್ವಲ್ ಮಾಡಿದ್ನಲ್ಲ 600ಗೆ ಮಾಡ್ದ ಅವನು, ಇದಾದ್ರೂ ಒಂದು ಅವನು 600 ಆಗ್ಯದ. ಅದ್ರ ಬಗ್ಗೆ ಯಾಕೆ ಪ್ರಹ್ಲಾದ್ ಜೋಶಿ ಹೇಳ್ತಾ ಇಲ್ಲ? ಯಡಿಯೂರಪ್ಪ ಯಾಕೆ ಬಾಯಿ ಮುಚ್ಕೊಂಡು ಕೂತಾನ? ಅದು ಹೆಣ್ಮಕ್ಳು ಹೆಣ್ಮಕ್ಳು ಅಲ್ವೇನು? ಪಾಪ ಅದು ಯಾವ್ದೋ ಹೆಣ್ಮಕ್ಳು ಸತ್ತದ, ಅದ್ರ ಫೋಟೋ ಹಾಕೊಂಡು ತಿರ್ಗಾಡ್ತಾವ ಹುಚ್ಚುಕೊಂಡೇವು ಇವು. ಇವಕ್ಕೇನಾದ್ರೂ ಬುದ್ಧಿಗಿದ್ಯದ? ಜೋಶಿ ಏನ್ ಪರಿಸ್ಥಿತಿ ಬಂದ್ಬಿಡ್ತಪ್ಪ ನಿನಗೆ? ಕಾಂಗ್ರೆಸ್ ಮೇಲಿನ ಪ್ರೀತಿ ಬಿಜೆಪಿ ಮೇಲೆ ದ್ವೇಷದ ಪ್ರಶ್ನೆ ಅಲ್ಲ. ಈ ದೇಶದ ಸಂವಿಧಾನ ಉಳಿಬೇಕು, ಅದ್ರ ಮೇಲೆ ಇರ್ತಕ್ಕಂಥ ಪ್ರೀತಿ. ಈ 3 ಸಲ ಗೆದ್ರಲ್ಲ, ಏನ್ ಪ್ರಯೋಜನ ಅಲ್ರಿ? 4 ಸಲ ಗೆದ್ದೆ, ಇನ್ನು ಮಕ್ಕಳು ಆಡಿಲಿಲ್ಲ, ಇನ್ನು ಎಷ್ಟು ದಿವಸ ಅಂತ ನೋಡ್ತೀರಿ? ಒಂದು ಟೈರಿಗೆ ಎಷ್ಟು ಸಲ ಅಂತ ರಿಬಲ್ಟ್ ಮಾಡ್ತೀರಿ? 3 ಸಲ ರಿಬಲ್ಟ್ ಮಾಡಾಯ್ತು, ಒಗಿರಿ ಹೊಸ ಟೈರ್ ತರ್ರಿ. ಇದೇ ಹಾಕ್ಬೇಕು ಅಂತ ಏನು ಯಾಕೆ ಬೇಕು? ಬಿಜೆಪಿ ಹತ್ರ ಬೇರೆ ಮಾಲ್ ಇರಲಿಲ್ಲ, ಟೈರೇ ಇಲ್ಲ. ಅದು ಸುಮ್ಮನೆ ಚಕ್ಲೆ ಮೇಲೆ ನಡೀತೈತಿ ಫೋಟೋ ಹಾಕೊಂಡು. ಬಸವ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಕನ ತತ್ವದ, ರಾಷ್ಟ್ರಕವಿ ಪುಟ್ಟಪ್ಪನವರ ತತ್ವದ ಒಂದು ಸರ್ಕಾರ karnataka ದಲ್ಲಿ ಬರಬೇಕು. ವಿಧಾನಸೌಧ ನಿಧಾನ ಸೌಧ ಆಗಿದೆ. ಆ ವಿಧಾನಸೌಧ ಹೋಗಿ ಬಸವಸೌಧ ಎಂದಾಗತ್ತೋ ಅಂದೇ karnataka ದ ಕಲ್ಯಾಣ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ. ಇವತ್ತು ಕುಟುಂಬ ರಾಜಕಾರಣದಿಂದ ಜನ ಬೇಸತ್ತಿದ್ದಾರೆ, ಅದನ್ನು ಜನ ತೋರಿಸ್ಕೊಟ್ರು ರಾಮನಗರದ ಮಂಡ್ಯದಲ್ಲಿ. ಆದರೆ BJP ಪಾಪ ದುರ್ದೈವ, ಇವಕ್ಕೂ ಗತಿ ಇಲ್ಲ, ಅದಕ್ಕೂ ಮತಿ ಇಲ್ಲ. ಬಸ್ ಸ್ಟ್ಯಾಂಡಲ್ಲಿ ಮೇಕಪ್ ನೋಡಿ ಹೋಗಿ ಕಟ್ಕೊಂಡ್ಬಿಟ್ರು, ಏನೋ ಸಿಗತ್ತೆ ಅಂತ. ಆಮೇಲೆ ಗೊತ್ತಾಯ್ತು ಇದು ಏನೂ ಇಲ್ಲ, ಮೇಕಪ್ ರಾಂಗ್ ಮೇಕಪ್ ಅಂತೇಳಿ ಹಾಸನದಾಗೆ, ಮಂಡ್ಯದಾಗ, ಕೋಲಾರದಾಗೆ ಒದ್ದಾಡ್ತದಾವು. ನೋಡಿದ್ದು ಬೇರೆ, ಇಲ್ಲಿ ಸಿಕ್ಕಿದ ಕೈಗೆ ಬೇರೆ ಅಂತ. ಇವತ್ತು ಬೆಂಗಳೂರಿನಲ್ಲಿ ದುರ್ದೈವ 48% ಓಟ್ ಆಯಿತು. ಜನಕ್ಕೆ ಇಂಟ್ರೆಸ್ಟ್ ಇಲ್ಲ. ಯಾಕಂತ ಹೇಳಿದ್ರೆ ಮೋದಿ ಮೇಲೆ ಹೋಯ್ತು, ಆ ವ್ಯಾಮೋಹ ಇಲ್ಲ. ಈ ಪರ್ಸೆಂಟೇಜ್ ನೋಡೇನೆ ಮೋದಿ ರಾಜೀನಾಮೆ ಕೊಡ್ಬೇಕಾಯ್ತು. ಅವ್ರು ಹೇಳ್ಬೋದು BJP ನಿಮಗೆ ಕೊಟ್ಟಾರ, ನಮಗೆ ಕೊಡಲಿಲ್ಲ. 55% ಜನ ಹೊರಗೆ ಬರಲಿಲ್ಲ ಅಂದರೆ ನಿಮ್ಮ ಮುಖ ನೋಡೋದು ಬೇಡ ಅಂತೇಳಿನೇ ಬಂದಿಲ್ಲ ಜನ. ನಿಮ್ಮ್ಯಾಗ ಪ್ರೀತಿ ಇದ್ದಾಗ 74% ಆಗ್ತಿತ್ತು, ಈಗ ಅದು 48%ಗೆ ಬಂದದ ಅಂತಂತ ಹೇಳಿದ್ರೆ ಇವತ್ತು ನೀವು ಸರಿ ಇಲ್ಲ, ಅಪೋಸಿಷನಲ್ಲಿ ಇರ್ತಕ್ಕಂಥ ಜನನೂ ಕೂಡ ಸರಿಯಾಗಿ ಕ್ಯಾಂಡಿಡೇಟ್ಗಳನ್ನು ಹಾಕ್ತಕ್ಕಂಥದ್ದಕ್ಕೆ ಅವರು ಸಫಲರಾಗಲಿಲ್ಲ ಅನ್ನಕ್ಕಂಥದ್ದಕ್ಕೆ ಜನ ನಿರಾಶರಾಗಿದ್ದಾರೆ. ಆದರೂ ಜನಕ್ಕೆ ನಾನು ಪ್ರಾರ್ಥನೆ ಮಾಡ್ತೇನೆ, ಮತದಾನಕ್ಕೆ ಹೊರಗೆ ಬನ್ನಿ, ಇದು ನಮ್ಮ ಹಕ್ಕು, ಈ ನಾವು ಹಕ್ಕನ್ನು ಚಲಾಯಿಸಲೇಬೇಕು. ಇವತ್ತು ನೀವು ಈ ಏನು ಇಂಡಿಯಾ ಗಠಬಂಧನದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇದ್ದಾರೆ, ಹಸ್ತದ ಗುರ್ತಿಗೆ ಓಟ್ ಕೊಟ್ಟು ನೀವು ಜಯಗಳಿಸ್ಬೇಕು ಅಂತೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇನ್ನು ಜನತಾದಳದ ಕೇಸು ಹೈಕೋರ್ಟ್ನಲ್ಲಿದೆ, ಆ ಕೇಸ್ ಇನ್ನೂ ತೀರ್ಮಾನ ಆಗಿಲ್ಲ. ಇವರು ವಾದ ಹಿರಂಗಿನ ಮೇಲೆ ಹಿರಂಗ್ ಡೇಟ್ ತಗೋತಾ ಇದ್ದಾರೆ ದೇವೇಗೌಡರ ಕಡೆ ಜನ. ಆದ್ರೆ ನಾವೇನು ಮಾಡ್ತೀರಿ, ಸಣ್ಣ ಜಾತಿ, ನಮ್ಮ ಹತ್ರ ದುಡ್ಡಿಲ್ಲ, ದೊಡ್ಡ ಲಾಯರ್ಗಳು ಇಡೋ ಶಕ್ತಿ ಇಲ್ಲ. ಇರೋ ಲಾಯರ್ಗಳನ್ನ ಇಟ್ಕೊಂಡು ಭಾರತದ ನ್ಯಾಯಾಲಯದ ಮೇಲೆ, karnataka ದ ನ್ಯಾಯಾಲಯದ ಮೇಲೆ ನನಗೆ ವಿಶ್ವಾಸ ಇದೆ, ಅವ್ರು ಆದಷ್ಟು ಬೇಗ ತೀರ್ಪು ಕೊಡ್ತಾರೆ ಅಂತ. ನಾನು ಅವ್ರಿಗೆ ಇಷ್ಟೇ ಕೇಳಿರೋದು, ನಾನು ಎಲೆಕ್ಟೆಡ್ ಪ್ರೆಸಿಡೆಂಟು, ಜನತಾದಳದ ಸದಸ್ಯರು ನನಗೆ ಎಲೆಕ್ಟ್ ಮಾಡ್ಯಾರ. ಜನತಾದಳದ ಸಿದ್ಧಾಂತದ ಪ್ರಕಾರ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ನನಗೆ ತೆಗಿಬೇಕಾದ್ರೆ ಮೂರನೇ ನಾಲ್ಕನೇ ಮೂರರಷ್ಟು ಭಾಗದವರು ನನಗೆ ನೋಟಿಸ್ ಕೊಟ್ಟು ಮೀಟಿಂಗ್ ಕರೆದು ಅವಿಶ್ವಾಸ ಮಾಡಿ ನನಗೆ ತೆಗಿಯೋಕೆ ಹೊರತು ರಾಷ್ಟ್ರಾಧ್ಯಕ್ಷರಿಗೂ ನನಗೆ ತೆಗೆಯೋ ಅಧಿಕಾರ ಇಲ್ಲ. ಇದು ಜನತಾದಳದ ರಿಟರ್ನ್ ಕಾನ್ಸ್ಟಿಟ್ಯೂಷನ್. ನಾನು ಎಲೆಕ್ಟ್ ಆಗಿರ್ತಕ್ಕಂಥ ಎಲೆಕ್ಟೆಡ್ ಪ್ರೆಸಿಡೆಂಟು, ಚುನಾವಣಾಧಿಕಾರಿ ಕೊಟ್ಟಂತ ಸರ್ಟಿಫಿಕೇಟ್ ಅನ್ನು ಕೂಡ ನಾನು ಕೋರ್ಟ್ನಲ್ಲಿ ಕೊಟ್ಟಿದ್ದೇನೆ. ಇದು ನಾನು ಸರಿನೋ ಅಥವಾ ಅಪ್ಪ ಮಗನಿಗೆ ಪ್ರೆಸಿಡೆಂಟ್ ಮಾಡಿದ್ದಾನೆ ಅದು ಸರಿನೋ, ಈ ತೀರ್ಪು ಕೊಟ್ರಿ ಅಂದ್ರೆ ಇದುವರೆಗೂ ಕೋರ್ಟ್ ಏನಿದೆ ಅಂತ ಹೇಳಿದ್ರೆ ಈಗ ಬಾ ನಾಳೆ ಬಾ, ಈಗ ಬಾ ನಾಳೆ ಬಾ ಅಂತೇಳಿ ಇದನ್ನು ವಾಯ್ದೆ ಮೇಲೆ ವಾಯ್ದೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ನಾನು ನ್ಯಾಯಾಲಯಕ್ಕೂ ಕೂಡ ಮತ್ತೆ ಪ್ರಾರ್ಥನೆ ಮಾಡ್ತೀನಿ, ಒಂದು ತೀರ್ಪು ನಮಗೆ ಕೊಡಿ, ನೀವು ಇದೆಯೋ ಇಲ್ವೋ, ಇವ್ರು ಮಾಡಿದ ಸರಿಯೋ ತಪ್ಪೋ, ಇಷ್ಟೇ ನಾವು ಕೇಳ್ತಕ್ಕಂಥದ್ದು. ಕಾಂಗ್ರೆಸ್ ಮೇಲಿನ ಪ್ರೀತಿ BJP ಮೇಲೆ ದ್ವೇಷದ ಪ್ರಶ್ನೆ ಅಲ್ಲ. ಈ ದೇಶದ ಸಂವಿಧಾನ ಉಳಿಬೇಕು, ಅದ್ರ ಮೇಲೆ ಇರ್ತಕ್ಕಂಥ ಪ್ರೀತಿ. ಕಾಂಗ್ರೆಸ್ನವ್ರೇನು ಚಿಕ್ಕದಪ್ಪನ ಮಕ್ಕಳಲ್ಲ. ಈಗ ನಾನು ನನ್ನ ಪಾಲಿಗೆ ಬಂದೇನೆ, ಅವ್ರು ನನಗೆ ಕರೆದೂ ಇಲ್ಲ, ನಾನು ಅದ್ರ ಬಗ್ಗೆ ಚಿಂತನೆ ಮಾಡಲಿಲ್ಲ. ನನಗೆ ಯಾರು ಕರಿಬೇಕಾದಂಥ ಅವಶ್ಯಕತೆ ಇಲ್ಲ. ನನ್ನ ಡ್ಯೂಟಿಯನ್ನು ಭಾರತದ ನಾಗರಿಕನಾಗಿ ನನ್ನ ಕೆಲಸವನ್ನು ನಾನು ಮಾಡಿದ್ದೇನೆ. BJPಯವರು ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ರು, ಮಹದಾಯಿ ಏನಾಯ್ತು, ನೀರಾವರಿ ಏನಾಯ್ತು, ವ್ಯಾಟ್ ದುಡ್ಡು ಎಲ್ಲೋಯ್ತು, 100 ರೂಪಾಯಿ ಡೀಸೆಲ್ ಆಗ್ಯದ, 1200 ರೂಪಾಯಿ ಗ್ಯಾಸ್ ಆಗ್ಯದ, ಗ್ಯಾಸಿನ ಸಿಲಿಂಡ್ರು, ಇದೆಲ್ಲ ಬಿಟ್ಟು ಬರೀ ಜಾತಿ ಹೆಸರು ಮ್ಯಾಗ ಪಾಪ ಅದು ಯಾವುದೋ ಹೆಣ್ಮಕ್ಳು ಸತ್ತದ, ಅದ್ರ ಫೋಟೋ ಹಾಕೊಂಡು ತಿರುಗಾಡ್ತಾವ ಹುಚ್ಚುಕೊಂಡೇವು ಇವು. ಇವಕ್ಕೇನಾದ್ರೂ ಬುದ್ಧಿಗಿದ್ಯದ? ಅವನ ಮಗಳು ಕಟ್ಕೊಂಡು ಅಪ್ಪಕ್ಕ ಒದ್ದಾಡ್ತದನ, ಆ ಫೋಟೋ ಹಿಡ್ಕೊಂಡು ಇವ್ರು ಓಟಿಗೆ ಹೊಂಟಾರ. ಜೋಶಿ, ಏನು ಪರಿಸ್ಥಿತಿ ಬಂದ್ಬಿಡ್ತಪ್ಪ ನಿನಗೆ? ಎಲ್ಲ ಬೀದಿ ಬೀದಿಯಾಗಿ ಫೋಟೋ ಹಾಕ್ಯಾರ. ಯಾಕೆ? ಕಾರಣ ಓಟಿಗೆ, ದೇವ್ರ ಹೆಸ್ರ ಮ್ಯಾಗೆ, ಸತ್ತರ ಹೆಸ್ರ ಮ್ಯಾಗೆ. ಪಾಪ ಹೆಣ್ಮಗಳು, ಅವ್ನು ಯಾವ ತಪ್ಪು ಮಾಡ್ಯಾನ ತಗೊಂಡ ಮಗನಿಗೆ ಗಲ್ಲಿಗೇರಿಸ್ಬೇಕಾಯ್ತು ಅವತ್ತೇ. ಇನ್ನವ್ರಿಗೆ ಇಟ್ಟಿರ್ತಕ್ಕಂಥ ಒಂದು ಕಾನೂನು ತರ್ರಿ, ಇಂಥ ಕೇಸ್ಗಳಲ್ಲಿ 3 months enquiry, 3 months ಆದಮೇಲೆ ಮರಣದಂಡನೆ ಕಡ್ಡಾಯ. ಇಂಥ ಕಾನೂನು ನೀವು ತಂದಾಗ ಇಂಥ ಕೃತ್ಯಗಳು ನಡೆಯಲ್ಲ. ಅದು ಒಂದು ಪಾಡಿಗಿರಲಿ. ಆದರೆ ಆ ಫೋಟೋ ಹಚ್ಕೊಂಡು ಈ ಮುಂಡೆ ಹೊಂಟವಲ್ಲ ಓಟಿಗೆ, BJP ಪರಿಸ್ಥಿತಿ ಎಲ್ಲಿಗೆ ಬಂತು? ಯಾಕೆ ಪ್ರಜ್ವಲ್ ಮಾಡಿದ್ನಲ್ಲ 600ಗೆ ಮಾಡ್ದ ಅವನು, ಇದಾದರೂ ಒಂದು, ಅವನು 600 ಆಗ್ಯದ. ಅದ್ರ ಬಗ್ಗೆ ಯಾಕೆ ಪ್ರಹ್ಲಾದ್ ಜೋಶಿ ಹೇಳ್ತಾ ಇಲ್ಲ? ಯಡಿಯೂರಪ್ಪ ಯಾಕೆ ಬಾಯಿ ಮುಚ್ಕೊಂಡು ಕೂತಾನ? ಅದು ಹೆಣ್ಮಕ್ಳು ಹೆಣ್ಮಕ್ಳು ಅಲ್ವೇನು? ಆ ಹೆಣ್ಮಕ್ಳ ಮೇಲೆ ವಿಡಿಯೋಗಳು ಬಂದವ. BJPಯವರು ನಾವು ಶುದ್ಧ ಏನು ಮಾತಾಡ್ತಾ ಇಲ್ಲ. ಯಾಕೆ? ಇಲ್ಲಿ ಒಂದು ಕೇಸಿಗೆ ನೀವು ಇಷ್ಟೆಲ್ಲ ಮಾಡಿದ್ರಿ, ಅಲ್ಲಿ 600 ಹುಡುಗಿಯರಿಗೆ ಪಿನ್ ಚುಚ್ಚಿದಾನ, ಪೆನ್ ಚುಚ್ಚಿದಾನ, ಸೀರೆ ಎಳ್ದಾನ, ಬೆತ್ತಲೆ ಮಾಡ್ಯಾನ, ಅವೆಲ್ಲ ವಿಡಿಯೋಗಳು ಬಂದವ. ಮೋದಿ ದೋ ದಿನ್ ಥೇ ಅಚ್ಚೇ ದಿನ ಆಯಂಗೆ, ಇದೇ ಅಚ್ಚೇ ದಿನ. ಈಗ ಪ್ರಜ್ವಲ್ ನನಗೆ ಪಾರ್ಟಿಯಿಂದ ಹೊರಗೆ ಹಾಕಿದ್ರು ನಿನ್ ದೇವೇಗೌಡರು ಹೇಳಿದ್ರು, ಏನ್ ಪ್ರಯೋಜನ? ಬಸ್ರಿ ಆದ್ಮೇಲೆ ಹೊರಗೆ ಹಾಕಿದ್ರೆ ಮಗು ಯಾರದ್ದು? ಅದನ್ನ ಸಾಕೋರು ಯಾರು? ಆ ಹೆಣ್ಮಕ್ಳಿಗೆ ಪರಿಹಾರ ಕೊಡೋರು ಯಾರು? ಇದಕ್ಕೆ ಉತ್ತರ ಇದೆಯಾ? ಇದಕ್ಕೆ ಉತ್ತರ ಸಿಗಬೇಕು ಅಂತಂತ ಹೇಳಿದ್ರೆ ಮುಂದೆ ಉತ್ತಮವಾದಂಥ ಸರ್ಕಾರ ಬಂದರೆ ಮಾತ್ರ ಸಿಗತ್ತೆ. ಅದನ್ನೇ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಹೇಳಿದೆ, ಇಳೀರಿ ಸ್ವಾಮಿಗಳೇ, ಹರ ಹರ ಮಹಾದೇವ್, ವಿಧಾನಸೌಧ ಹತ್ತಿ ಅದು ಬಸವಭವನ ಮಾಡಿ ಬಸವತತ್ವ ಅಂಬೇಡ್ಕರ್ ಸರ್ಕಾರ karnataka ರಾಜ್ಯಕ್ಕೆ ತನ್ನಿ. ಈ ಆಹ್ವಾನ ಕೊಟ್ಟು ಬಂದಿದ್ದೀನಿ, ಸ್ವಾಮಿಗಳು ಅಂಗೀಕರಿಸಿದ್ದಾರೆ. 2 ತಿಂಗಳಾದ್ಮೇಲೆ ಎಲ್ಲ ಮಠಾಧಿಪತಿಗಳ ಸಭೆ ಕರೆದು ಆ ಸಭೆಗೆ ನಾನು ಹೋಗ್ತೀನಿ. ಅಲ್ಲಿ ದಲಿತರು, ಮುಸ್ಲಿಮ್ಸು, ಹಿಂದುಳಿದವರು ಒಂದು ಮೂರನೇ ಒಂದು ದೊಡ್ಡ ಶಕ್ತಿಯ ನಿರ್ಮಾಣಕ್ಕಲ್ಲಿ ಒಂದು ಕೂಗು, ಒಂದು ಅಸ್ಥಿಭಾರ ಅವತ್ತು ನಾವು ಹಾಕ್ತೀವಿ.